Hi friends, very good morning. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಎಕ್ಸಾಕ್ಟಾಗಿ 10:15. ಎಲ್ಲ ಕೆಲಸ ಮುಗ್ದಿದೆ ನೋಡಿ. ಎಲ್ಲ ವಾಶ್ ಮಾಡಿ ತೋರಣ ಮಾಡಬೇಕು. ಮಾವಿನ ಸೊಪ್ಪು ಕೂಡ ರೆಡಿ ಇದೆ. ಎಲ್ಲ ಬಟ್ಟೆ ಇನ್ನೂ ಎತ್ಕೋಬೇಕು. ಬಿಸಿಲು ತುಂಬ, ಇನ್ನೂ ಬಟ್ಟೆ ಎತ್ಕೊಂಡಿಲ್ಲ. ಎಲ್ಲ ಕೆಲಸ ಮುಗಿಸಿದ್ದೀನಿ. ಆ್ಯಸ್ ಯೂಶುವಲ್ 4 ಗಂಟೆಗೆ ಎದ್ದು ನಾನು ರೆಗ್ಯುಲರಾಗಿ ಏನೇನು ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೆಲಸ ಮುಗಿಸಿದ್ದೀನಿ. ಬೆಳಗ್ಗೆಯಿಂದ ಏನೇನು ಮಾಡಿದೆ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಆಮೇಲೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ರೆಕಮೆಂಡ್ ಮಾಡಿ. ವಾರ ಪೂಜೆ ಎಲ್ಲ ಸಿಂಪಲಾಗಿ ಇವತ್ತು ರಾಘವೇಂದ್ರ ಸ್ವಾಮಿಗೆ ಪೂಜೆ ಎಲ್ಲ ಮಾಡಿದಂಥದ್ದು. ಎಲ್ಲ ಕೆಲಸ ಮುಗಿಸಿದ್ದೀನಿ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆಯಿಂದ ಏನೇನು ಮಾಡಿದೆ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ ಸ್ಟಾರ್ಟ್ ಆಗಿದೆ. 4 ಗಂಟೆಗೆ ಎದ್ದು ಬಾಗಿಲು ತೊಳೆದು ರಂಗೋಲೆ ಹಾಕಿ ಪೋರ್ಟಿಕೋ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದು ಗುರುವಾರದ ವ್ಲಾಗ್. ಹಬ್ಬ ಶುಕ್ರವಾರ ಇದೆ, ಶಿವರಾತ್ರಿ ಹಬ್ಬ. ಇದು ಗುರುವಾರದ ವ್ಲಾಗ್. ಬಟ್ಟೆ ಎಲ್ಲ ವಾಶ್ ಮಾಡ ಹಾಕಿ ಒಣಗಲಿ, ನೀರು ಸೋರಲಿ ಅಂತ. ಇವತ್ತಿನ ರಂಗೋಲೆ ಈ ರೀತಿ ಇದೆ, ಸಿಂಪಲಾಗಿ. ಆ್ಯಸ್ ಯೂಶ್ವಲ್ ನನ್ನ ಗೋಳು ಪ್ರತಿದಿನ ಇದ್ದಿದ್ದೆ. ಪಕ್ಕದ ಮನೆ ಸಂಪಿಂದ ಎಲ್ಲ ನೀರು ಬಂದು ನಮ್ಮ ರಂಗೋಲೆ ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಅವ್ರಿಗೆ ಎಷ್ಟು ಹೇಳಿದ್ರು ಬುದ್ಧಿ ಅಂತೂ ಕಲಿಯೋದಿಲ್ಲ, ಬಿಟ್ಟಾಕ್ಬಿಟ್ಟಿದ್ದೀನಿ. ಸೊ ಒಳಗಡೆ ಬಂದೆ, 5:30 ಆಗೋಗಿದೆ. ರೆಗ್ಯುಲರಾಗಿ ಈ ಟೈಮಿಂಗ್ಸ್ಗೆ ನಾನು ವಾಕ್ ಹೋಗ್ತಾ ಇರೋದು. ಬಟ್ ಈಗ 2-3 ಡೇಸಿಂದ ಹೋಗಿಲ್ಲ, ಯಾಕಂದರೆ ಸ್ವಲ್ಪ ಕಾಲು ನೋವು ಕೂಡ ಸ್ಟಾರ್ಟ್ ಆಗಿದೆ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದೆ. ಸೊ ಹಾಗಾಗಿ ಸ್ವಲ್ಪ ಹಬ್ಬದ ಕೆಲಸನೂ ಇತ್ತಲ್ವ, ಹಾಲು ಕಾಯಕ್ಕೆ ಇಡೋಣ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಕುಡಿಬೇಕು ಅನ್ನಿಸ್ತಾ ಇತ್ತು. ತುಂಬ ಕೆಲಸ ನೆನೆಸ್ಕೊಂಡ್ರೆ ಟೆನ್ಷನ್ ಆಗ್ತೀನಿ. ಕೆಲಸಕ್ಕಿಂತ ಜೊತೆಗೆ ನನ್ನ ಮಕ್ಕಳಿಗೆ ಎಕ್ಸಾಮ್ಸ್ ಇದೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಹಿಂದಿನ ವೀಡಿಯೋದಲ್ಲಿ ಸುಮಾರು ಜನ ಹೇಳ್ತಾ ಇದ್ರಿ, ಟೆನ್ಷನ್ ಟೆನ್ಷನ್ ಅಂತ ಯಾಕೆ ಹೇಳ್ತೀರಾ, ಅದನ್ನು ಒಂದು ಹಬ್ಬ ಥರ ಸೆಲೆಬ್ರೇಟ್ ಮಾಡಿ, ಎಕ್ಸಾಮ್ನ ಜೋಶಲ್ಲಿ ಇದು ಮಾಡಿ ಅಂತ ಅಂದ್ಬಿಟ್ಟು. ನಾವು ಆ ಥರ ಮಾಡಿದ್ರೆ ಅವ್ರಿಗೆ ಎರಡು ಕೊಂಬು ಎರಡು ಬಾಲ ಬಂದ್ಬಿಡುತ್ತೆ, ನಮ್ಮ ಮಾತು ಎಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ಇವತ್ತು ಒಂದು ರೊಟ್ಟಿ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಉಳಿದಿರೋ ಅನ್ನ ಮಿಕ್ಕಿತ್ತು, ಅದನ್ನು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ. ಬಿಸಿ ಮಾಡಿಕೊಂಡು ರುಬ್ಕೊಂಡು ನೀರಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ.
ಕಾಫಿ ಕೂಡ ಮಾಡಿದೆ. ಸತೀಶ್ ಕೂಡ ಎದ್ರು, ಅವ್ರಿಗೂ ಒಂದು ಲೋಟ ಕಾಫಿ ಕೊಟ್ಟು ನಾನು ರೊಟ್ಟಿಗೆ ಮುದ್ದೆ ಮಾಡಿಟ್ಕೊಳ್ಳೋಣ ಅಂತ, ಸ್ವಲ್ಪ ಅದು ತಣ್ಣಗಾಗಬೇಕಲ್ವ, ಹಾಗಾಗಿ. ಸೊ ನಾನೇನು ಅನ್ನ ಉಳಿದಿರೋ ಅನ್ನನ ಬಿಸಿ ಮಾಡಿ ರುಬ್ಕೊಂಡಿದ್ದೆ, ಆ ಅನ್ನನ ಒಳಗಡೆ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಕಾಳು ಜೀರಿಗೆ ಬೇಕಿದ್ರೆ ಹಾಕ್ಕೋಬೋದು. ಸ್ವಲ್ಪ ನಾನು ಅದಕ್ಕೆ ಅಕ್ಕಿ ಹಿಟ್ಟು ಚೂರು ಚಿರೋಟಿ ರವೆ ಮಿಕ್ಸ್ ಮಾಡಿದ್ದೀನಿ. ಯಾಕಂದರೆ ರೊಟ್ಟಿ ಕಿತ್ತೋಗಬಾರ್ದು, ಸಾಫ್ಟಾಗಿ ಆಗಬೇಕು ಅನ್ನೋ ಒಂದು ಇಂಟೆನ್ಷನಿಂದ. ನಾನು ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ, ಅಂದರೆ ಒಂದು ಲೋಟ ನಾನೇನು ರುಬ್ಕೊಂಡೆ ಅದು, ಮತ್ತು ಒಂದು ಲೋಟ ರವೆ ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಮುದ್ದೆ ಅದಕ್ಕೆ ತಿರುವ್ಕೋತಾ ಇದ್ದೀನಿ. ಅದು ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತಂದರೆ ಕೈಗೆ ಅಂಟಬಾರ್ದು, ಕಚಿಪಿಚಿ ಕಚಿಪಿಚಿ ಅನ್ನೋ ಥರ ಅಂಟಬಾರ್ದು, ಆ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಅದನ್ನು ಕೈಯಲ್ಲಿ ಮುಟ್ಟಿ ನೋಡಿದ್ರೆ ನಾವು ಉಂಡೆ ಕಟ್ಟಿ ಚಪಾತಿ ಹಿಟ್ಟು ಯಾವ ರೀತಿ ಉಂಡೆ ಕಟ್ಟಿ ಲಟ್ಟಿಸ್ತೀವೋ ಆ ಕನ್ಸಿಸ್ಟೆನ್ಸಿ ತನಕ ಬೇಯಿಸ್ಕೋಬೇಕು. ಸೊ ನೋಡಿ, ಅದು ನನ್ನ ಕೈಗೊಂದು ಚೂರು ಅಂಟುತ್ತಿಲ್ಲ, ಆ ರೀತಿ ಬೇಯಿಸ್ಕೊಂಡಿದ್ದೀನಿ. ಇದು ಮಲ್ನಾಡ್ ಸ್ಟೈಲ್ ರೆಸಿಪಿ, ಚಿಕ್ಕಮಗಳೂರು, ಕೊಡಗು ಸೈಡೆಲ್ಲ ಮಾಡ್ತಾರೆ. ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡಿಕೊಂಡು ಅದು ಮುದ್ದೆ ಹಿಟ್ಟು ಹಾರೋಷ್ಟರಲ್ಲಿ ಕಾಫಿ ಕುಡ್ಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅಡುಗೆ ಮನೆ ಸ್ಲ್ಯಾಬ್, ಸ್ವಲ್ಪ ಪಾತ್ರೆಗಳೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ಯೂಟ್ಯೂಬಲ್ಲಿ ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೆ, ಸುಮಾರು ಜನ ನೋಡಿದ್ದೀರಾ. ಸ್ವಲ್ಪ ಆಗಿಂದಾಗೆಲ್ಲ ಕೆಲಸಗಳನ್ನೂ ಮುಗಿಸ್ಕೊತಾ ಇದ್ದೀನಿ. ಸೊ ರೊಟ್ಟಿ ಹಿಟ್ಟು ಕೂಡ ತಣ್ಣಗಾಗಿತ್ತು ನೋಡಿ, ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೀನೋ ಆ ರೀತಿ ಬರ್ತಾಯಿದೆ. ಸ್ಲ್ಯಾಬ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಸ್ಲ್ಯಾಬ್ ಮೇಲೇ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಉಂಡೆಗಳನ್ನ. ಒಂದು ಗೋಲಿ ಗಾತ್ರ ಚಪಾತಿ ಹಿಟ್ಟು ನಾವು ಹೇಗೆ ಮಾಡ್ಕೋತೀವೋ ಅದೇ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಆಗುತ್ತೆ, ಒಂದ್ಸಲಿ ಟ್ರೈ ಮಾಡಿ. ಈ ರೆಸಿಪಿ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಒಂದ್ಸಲಿ ಟ್ರೈ ಮಾಡಿ ಗೊತ್ತಾಗುತ್ತೆ. ತುಂಬ ಚೆನ್ನಾಗಾಗಿತ್ತು ರೊಟ್ಟಿ ಮಾತ್ರ, ಹಿಂಗೆ ಮುರಿದ್ರೆ ಸಾಕು ಅಷ್ಟು ಸಾಫ್ಟಾಗಿ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಇದಕ್ಕೆ ನಾಟಿ ಕೋಳಿ ಸಾರು, ಇಲ್ಲಾಂದರೆ ಮಟನ್ ಸಾರು, ಬೋಟಿ ಗೊಜ್ಜು, ಈ ಥರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಇದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ, ಯಾಕಂದರೆ ಗುರುವಾರ ಆಗಿರೋದ್ರಿಂದ. ಆಮೇಲೆ ಇವತ್ತು ಏಕಾದಶಿ ಕೂಡ ಇತ್ತು, ಉಪವಾಸ ಮಾಡೋರು ಏಕಾದಶಿ ಉಪವಾಸ ಮಾಡ್ತೀರಾ, ಎಷ್ಟು ಜನ ಮಾಡ್ತೀರಾ ಕಮೆಂಟಲ್ಲಿ ಹೇಳಿ. ಬಟ್ ನನಗೆ ಗ್ಯಾಸ್ಟ್ರಿಕ್ ಇರೋದ್ರಿಂದ ನಾನು ಮಾಡಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಯಾವ ರೀತಿ ಕಟ್ ಮಾಡ್ತಾಯಿದ್ನೋ ಆ ರೀತಿ ಕಟ್ಟಾಗ್ತಾಯಿದೆ, ಚೂರು ಕೈಗೆ ಅಂಟ್ಕೊಳ್ಳೋದಿಲ್ಲ. ನಾವು ಯಾವ ರೀತಿ ಬೇಯಿಸ್ಕೋತೀವಲ್ಲ ಅದ್ರ ಮೇಲೆ ಇರೋದು ಡಿಪೆಂಡ್ ಆಗೋದು. ಸೊ ನಾನು ಇದನ್ನು ತಟ್ಟಿ ಕೂಡ ಕೈಯಲ್ಲಿ ಜೋಳದ ರೊಟ್ಟಿ ತಟ್ತೀವಲ್ಲ ಆ ರೀತಿ ತಟ್ಟಿ ಕೂಡ ಮಾಡ್ಬೋದು. ಬಟ್ ನಾನು ತುಂಬ ಲೇಟ್ ಆಗುತ್ತೆ ತಟ್ಟಿ ಮಾಡೋಕ್ಕೆ ಅಂತ ಲಟ್ಸಿ ಮಾಡ್ತಾಯಿದ್ದೀನಿ. ಚಪಾತಿನ ನಾವು ಲಟ್ಟಿಸ್ತೀವಲ್ಲ ಆ ರೀತಿ. ಎರಡು ಇಟ್ಕೊಂಡಿದ್ದೀನಿ, ತವಾ ಬೇಗ ಆಗಲಿ ಅಂತ ತುಪ್ಪ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಅದ್ದಿ ಬೇಯಿಸ್ಬೋದು, ಬಟ್ ನಾ ಜಾಸ್ತಿ ನೀರು ಹಾಕ್ಕೊಂಡು ಲಟ್ಟಿಸ್ಕೊಂಡು, ಅಂದರೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡಿಲ್ಲ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇಲ್ಲ.
ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಫುಲ್ಕ ಥರ ಉಬ್ಬಿ ಬರ್ತಾಯಿತ್ತು. ಇದು ಅನ್ನದಿಂದ ಮಾಡಿರೋ ರೊಟ್ಟಿ ಅಂತ ಅನ್ಸೋದೇ ಇಲ್ಲ all of a sudden. So ನಾನು ಮಧ್ಯ ಮಧ್ಯ ಒಂದು ಪುಟ್ಟು ತೂತು ಮಾಡಿರೋದು ಏನಕ್ಕೆ ಅಂದರೆ ಸ್ವಲ್ಪ ನೀಟಾಗಿ ಬೇಯಲಿ ಅನ್ನೋ ಉದ್ದೇಶಕ್ಕೆ. ನೋಡಿ, ಒಂದು ಹಾಟ್ ಬಾಕ್ಸ್ ತುಂಬ ನಾನು ರೊಟ್ಟಿ ಸುಟ್ಟಿಟ್ಟಿದ್ದೀನಿ. ತುಂಬ ಸಾಫ್ಟಾಗಿ ಆಗಿದೆ, ಯಾಕಂದರೆ ಸ್ವಲ್ಪ ರವೆ ಮಿಕ್ಸ್ ಮಾಡಿದ್ದೀನಲ್ವ, ಚಿರೋಟಿ ರವೆ. ಹಾಗಾಗಿ ಖಂಡಿತ ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇಷ್ಟೆಲ್ಲ ಆದಮೇಲೆ ಅಡುಗೆ ಮನೆ ಪರಿಸ್ಥಿತಿ ನೋಡಿ ಹೇಗಾಗಿದೆ ಅಂತ. ಸೊ ನಾನೆಲ್ಲ ಸ್ಲ್ಯಾಬ್ ಎಲ್ಲ ಸೋಪ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಉಜ್ಕೋತಾ ಇದ್ದೀನಿ, ಯಾಕಂದರೆ ಅದು ಒಣಗಿಬಿಟ್ರೆ ಹೋಗಲ್ಲ. ಅಲ್ಲಿಂದ ಅಲ್ಲೇ ಕ್ಲೀನ್ ಮಾಡ್ಕೋಬೇಕು, ಒಣ್ಕೊಂಬಿಟ್ರೆ ಅದು ಬೇಗ ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಕೆಲಸ ಎಲ್ಲ ಮುಗೀತು. ಮಕ್ಕಳಿಗೆಲ್ಲ ತಿಂಡಿ ಕೊಡಬೇಕಿತ್ತು, ಅವರಿಗೆ ಎಕ್ಸಾಮ್ಸ್ ಇದೆ, 2:30ಗೆ ಎಕ್ಸಾಮು. ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಎಕ್ಸಾಮ್ ಇಟ್ಕೊಂಡಿದ್ದಾರೆ. ಆದ್ರೂ ಅವ್ರು 8 ಗಂಟೆಗೆ ಅವ್ರಿಗೆ ತಿಂಡಿ ಕೊಡಲೇಬೇಕು. ನಾವು ಎಷ್ಟು ಲೇಟ್ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅನ್ನೋ ಥರ ಇಲ್ಲವೇ ಇಲ್ಲ ನಮ್ಮ ಮನೇಲಿ. ಅವ್ರಿಗೆ ಅದೇ ಒಂದು ರೊಟೀನ್ ಅಭ್ಯಾಸ ಆಗಿಬಿಟ್ಟಿದೆ, ಅರ್ಲಿ ಮಾರ್ನಿಂಗ್ ಬೇಗ ತಿಂದು ತಿಂದು. ಇಲ್ಲ ಅವರಿಗೆ ಹೊಟ್ಟೆ ಹಶುತ್ತಿರುತ್ತೆ, ಅವರು ಬೇಗ ಎದ್ದಿರ್ತಾರಲ್ವ, ಹಾಗಾಗಿ ಅವರಿಬ್ರಿಗೂ ತಿಂಡಿ ಹಾಕೊಟ್ಟೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ತಿಂತಾ ಇದ್ದಾರೆ. ತುಂಬ ಸಾಫ್ಟಾಗಿದೆ. ಇಬ್ಬರು ಮೂರು ಮೂರು ರೊಟ್ಟಿ ತಿಂದಿದ್ದಾರೆ. ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಸ್ಕ್ರಬ್ಬರಲ್ಲೆಲ್ಲ ಉಜ್ಜಿ, ಯಾಕಂದರೆ ನಾಳೆ ಬೆಳಗ್ಗೆ ಹಬ್ಬ ಇದೆ. ಸೊ ಹಾಗಾಗಿ ಹಬ್ಬಕ್ಕೂ ಆಗುತ್ತೆ ಅಂತ ಹೇಳಿಬಿಟ್ಟು ಡೀಪ್ ಕ್ಲೀನ್ ನಾನು ಮಾಡಿದ್ದೆ. ನಮ್ಮ ಏರಿಯಾ ಬಿಸಿಲು ಮಾರಮ್ಮ ಹಬ್ಬ ಹಿಂದಿನ ವಿಡಿಯೋ ನೀವು ನೋಡಿದ್ದೀರಾ. ಸೊ ಹಾಗಾಗಿ ಆದ್ರೂ ಗಲೀಜು ಡೈಲಿ ಆಗೇ ಆಗುತ್ತೆ. ಡೈಲಿ ಅಡುಗೆ ತಿಂಡಿ ಮಾಡ್ತೀವಿ ಅಂದಮೇಲೆ ಡೈಲಿ ಗಲೀಜು ಆಗಬೇಕಲ್ವಾ.
ಈ ಥರ ರೊಟ್ಟಿ ನೋಡಿ ಫುಲ್ಕ ಥರ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾಯಿದೆ, ಎಷ್ಟು ಚೆಂದಾಗಿ ಬರ್ತಾಯಿದೆ ನೋಡಿ ಅಲ್ವಾ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ರೊಟ್ಟಿ ಮಾಡೋದು ಸಾಕು, ಈ ಅಡುಗೆ ಮನೇನ ಕ್ಲೀನ್ ಮಾಡೋದು ಸಾಕು. ಯಪ್ಪ, ಒಂದೊಂದ್ಸಲಿ ನಿಜಕ್ಕೂ ತುಂಬ ಬೇಜಾರಾಗ್ಬಿಡುತ್ತೆ. ಬಟ್ ಎನಿವೇ ರೊಟ್ಟಿ ತುಂಬ ಚೆನ್ನಾಗಾಗಿದೆ, ಅದೇ ಖುಷಿ.
ಎಲ್ಲ ಕೆಲಸ ಮುಗಿಸಿ ಪಾತ್ರೆ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ತಲೆ ಸ್ನಾನ. ಇವತ್ತು ಏಕಾದಶಿ ಅಂತ ನಾನು ಆವಾಗಲೇ ಹೇಳಿದೆ. ರಾಯರಿಗೆ ಎಷ್ಟು ಜನ ಉಪವಾಸ ಇರ್ತೀರಾ ಕಮೆಂಟಲ್ಲಿ ಹೇಳಿ. ಹೂವು ಎಲ್ಲ ಏನೂ ಹಾಕಿಲ್ಲ, ತುಳಸಿ ಹಾಕಿ ಪೂಜೆ ಮಾಡಿ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಕೂಡ ಬಂದೆ, ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಆ ಸ್ವಾಮಿನ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ನನಗೆ ಸುಮಾರು ಜನ ಕಮೆಂಟು ಕೂಡ ಮಾಡ್ತಾಯಿದ್ರಿ, ಡೈಲಿ ರಾಯರ್ ತೋರಿಸ್ತೀರಾ, ನಿಮ್ಮ ಮನೆ ದೇವ್ರು ತೋರಿಸ್ತೀರಾ, ದೇವ್ರ ಮನೆ ತೋರಿಸ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತೀರಾ, ಸೋ ಬ್ಲೆಸ್ಡ್ ಅಂತ. Thank you for that. ಎಲ್ರಿಗೂ ಒಳ್ಳೇದು ಮಾಡಲಿ ಆ ಪರಮಾತ್ಮ ಅಂತ ಕೇಳ್ಕೊತೀನಿ ಅಷ್ಟೇ.
ನಾನು ಆನಂದಲ್ಲೇ ಹೋಗೋಣ, ಎಲ್ಲ ರೆಡಿ ಮಾಡ್ಕೊಂಡು ಏನು ಮಾಡ್ತೀನಿ, ನಿಮ್ಮದು ರೆಡಿ ಮಾಡ್ಬಿಡ್ತೀನಿ, ನಿಮ್ಮದು ರೆಡಿ ಆಗ್ಬಿಡುತ್ತೆ. ನಾನು ಅಲ್ಲಿ ಬೇರೆ ಟೂರ್ನಮೆಂಟ್ಗೆ ಹೋಗಿದ್ದೆ, ಸುಮ್ಮನೆ ಅಲ್ಲೂ ಲೇಟ್.
ಹಿಂದೆ ಪರಿಚಯ ಇರೋರು ನಿಮ್ಗೆ ಯೋಚನೆ ಏನು ಅನುಕೂಲ ಆಗುತ್ತೆ, ಏನಾಗುತ್ತೆ ಅದಕ್ಕೋಸ್ಕರ 11:30ಗೆ ಫೋನ್ ಮಾಡ್ತೀನಿ, ರೆಡಿ ಇರಿ, ಕರ್ಕೊಂಡು ಹೋಗ್ತೀನಿ.
ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು ನೆಮ್ಮದಿಯಾಗಿ ಮತ್ತು ತೀರ್ಥ ಅಕ್ಷತೆ ಎಲ್ಲ ಈಸ್ಕೊಂಡು ಸೊ ನಾನು ಮನೆಗೆ ಬಂದೆ. ಮನೆಗೆ ಬಂದು ಒಂದು ವಿಡಿಯೋ ಪ್ರಮೋಟ್ ಇತ್ತು, ಅದನ್ನು ಮಾಡಿದೆ.
Hi family, very good morning. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಚೈತ್ರ ಬ್ಯಾಂಗ್ಳೂರ್ ಇನ್ಸ್ಟಾಗ್ರಾಮ್ ID ಕಡೆಯಿಂದ ನನಗೆ ಈ ಸಿರಿಧಾನ್ಯಗಳ ಮಾಲ್ಟ್ ಪೌಡರ್ ಕಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ನಾ ಡೈಲಿ ಕಾಳುಗಳನ್ನ ಯೂಸ್ ಮಾಡಿ ಉಸ್ಲಿ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಸಿಸ್ ಹೇಗಿದೆ ಟ್ರೈ ಮಾಡಿ, ಟ್ರಯಲ್ ಮಾಡಿ, ಇಷ್ಟ ಆದರೆ ನನಗೆ ರಿವ್ಯೂ ಕೊಡಿ ಅಂತ ಕೇಳಿದರು. ನನಗೆ ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ಇದು ನಾ ತರಿಸ್ಕೊತಾ ಇರೋದು ಸೆಕೆಂಡ್ ಪ್ಯಾಕೆಟ್. ಯಾಕಂದರೆ ವೆಯ್ಟ್ ಲಾಸ್ಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಈ ಥರ ಹಾರ್ಲಿಕ್ಸ್ ಆ ಥರದ್ದೆಲ್ಲ ಮಿಕ್ಸ್ ಮಾಡಿ ಕೊಡೋದಕ್ಕಿಂತ ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡಿರೋಂಥ ಸಿರಿಧಾನ್ಯಗಳ ಪೌಡರ್ ಅಥವಾ ದ್ವಿದಳ ಧಾನ್ಯಗಳ ಮಾಲ್ಟ್ ಪೌಡರ್ನ ಯೂಸ್ ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇದಕ್ಕೆ ದ್ವಿದಳ ಧಾನ್ಯಗಳು, ಹೆಸರುಕಾಳು, ಮೊಳಕೆ ಕಾಳು, ಎಲ್ಲ ಥರ ಈ ಯಾವ ಕಾಳು ಸಿಗುತ್ತೆ ಎಲ್ಲನೂ ತಂದು ತೊಳೆದು ಮೊಳಕೆ ಕಟ್ಟಿ ನೆರಳಲ್ಲಿ ಒಣಗಿಸಿ ಪೌಡ್ರು ಮಾಡಿರೋದು. ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ವಾಲ್ನಟ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಜೊತೆಗೆ ಸಿರಿಧಾನ್ಯಗಳು ಅರ್ಕ, ಸಾಮ, ಸೀಮೆ, ಸಜೆ, ಈ ಥರ ಯಾವ್ಯಾವ ಥರ ಸಿಗುತ್ತೋ ಅದನ್ನೆಲ್ಲ ತಂದು ಮಿಕ್ಸ್ ಮಾಡಿರೋಂಥದ್ದು. ಫ್ಲೇವರ್ ಅರೋಮ ಮಾತ್ರ ಸಖತ್ತಾಗಿರುತ್ತೆ. ಇದನ್ನ ಮುದ್ದೆ ಮಾಡ್ಬೋದು, ರೊಟ್ಟಿ, ಚಪಾತಿ, ದೋಸೆ ಮಾಡ್ಬೋದು, ಮಕ್ಕಳಿಗೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು. ಈವನ್ ವಯಸ್ಸಾದವರು, BP sugar ಪೇಷಂಟ್ಗಳಿಗೆ ಆ್ಯಪ್ಟ್ ಪ್ರಾಡಕ್ಟ್ ಇದು. ಬೇಕಿದ್ರೆ ಅವರ ಇನ್ಸ್ಟಾಗ್ರಾಮ್ ಐಡಿನ ನಾನು ಮೆನ್ಷನ್ ಮಾಡಿರ್ತೀನಿ, ಟ್ಯಾಗ್ ಮಾಡಿರ್ತೀನಿ, DM ಮಾಡಿ ತರಿಸ್ಕೊಳ್ಳಿ ಚೈತ್ರ ಅಂತ. ಚೈತ್ರ ಒಂದು ನೋಟ್ ಕೂಡ ಕಳಿಸಿದ್ದಾರೆ ನನಗೆ. Thank you Chaitra, love you. ತುಂಬ ಇಷ್ಟ ಆಯಿತು ನನಗೆ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ವೀಡಿಯೋ. ಅಪ್ಪ ತುಂಬ ಸುಸ್ತಾಯಿತು, ಈಗ ಕೂತಿದ್ದೀನಿ. ಟೈಮ್ ಬಂದು 10:30. ಜೊತೆಗೆ ರೈಟಿಂಗ್ ಪ್ರೊಸೆಸ್ ನಡೀತಾ ಇದೆ, ಎಕ್ಸಾಮ್ಸ್ ಇದೆ. 1:30ಗೆ ಹೋಗ್ತಾರೆ, ವ್ಯಾನ್ 1:30ಗೆ ಬರುತ್ತೆ. ಏನೋ ಮಾತಾಡಬೇಕಾಗಿತ್ತು. ಇದು ಒಂದು ಸ್ಪೆಷಲ್ ನೋಟ್. ಚೈತ್ರ ಅವರು ನಂದು ಒಂದು 6-7 ಮಂತ್ಸಿಂದ, 6 or 7-8 ಮಂತ್ಸಿಂದ ನನ್ನ ವೀಡಿಯೋಸ್ ವ್ಲಾಗ್ ಎಲ್ಲ ನೋಡ್ತಾರೆ. ಸಿಸ್, ನಂದು ಒಂದು ಮಾಲ್ಟ್ ಪೌಡರ್ ಇದೆ, ಅದನ್ನು ಒಂದು ಪ್ರಮೋಟ್ ಮಾಡಿಕೊಡಿ ಅಂತ. ಪ್ರಮೋಷನ್ ಅಂತಂದರೆ ನಾನೇನು ದೊಡ್ಡ ಇನ್ಫ್ಲೂಯೆನ್ಸರ್ ಅಲ್ಲ. ಸೊ ನಾ ಡೈಲಿ ಕಾಳುಗಳದ್ದು ಉಸ್ಲಿ ಮಾಡ್ತಿರ್ತೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು, ತುಂಬ ಚೆನ್ನಾಗೇ ಗೊತ್ತು. ಅದಕ್ಕೋಸ್ಕರ ಅವರು ನನಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡಿರೋಂಥ ಮಾಲ್ಟ್ ಪೌಡರ್ನ ಕಳಿಸ್ಕೊಟ್ಟಿದ್ದಾರೆ. ನಿಜ ಹೇಳಬೇಕು ಅಂದರೆ ಇದು ನಾನು ತರಿಸ್ಕೊತಾ ಇರೋದು ಎರಡನೇ ಪ್ಯಾಕೆಟ್. ಮೊದಲನೇದಂತೂ ತುಂಬ ಇಷ್ಟ ಆಯಿತು. ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಇದರಿಂದ ಮುದ್ದೆ ಮಾಡ್ಕೋಬೋದು, ರಾಗಿದು ಮುದ್ದೆ ಮಾಡುವಾಗ ಮಿಕ್ಸ್ ಮಾಡ್ಕೋಬೋದು, ಮತ್ತು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು, ರೊಟ್ಟಿ ಮಾಡ್ಬೋದು. ಸೊ ಮಕ್ಕಳಿಗೆ ಹಾಲಲ್ಲಿ ಹಾಕಿ ಈ ಹಾರ್ಲಿಕ್ಸ್, ಬೋರ್ನ್ವಿಟಾ ಈ ಥರದಕ್ಕಿಂತ ಇದನ್ನು ಹಾಕಿ ಮಿಕ್ಸ್ ಮಾಡಿ ಹಾಲಲ್ಲಿ ಕೊಡ್ಬೋದು. ತುಂಬ ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿದ್ದಾರೆ. ಈ ದ್ವಿದಳ ಧಾನ್ಯಗಳು, ಹೆಸರು ಕಾಳು, ಹುಳ್ಳಿಕಾಳು, ಅಲಸಂದೆ ಕಾಳು, ಅವರೆಕಾಳು, ಈ ಥರದ್ದು ಏನೇನು ಸಿಗುತ್ತೆ ಕಾಳುಗಳು ಅದನ್ನೆಲ್ಲ ತಂದು ತೊಳೆದು ನೆರಳಲ್ಲಿ ಒಣಗಿಸಿ ಮೊಳಕೆ ಕಟ್ಟಿ ಪೌಡ್ರು ಮಾಡಿ ಅದ್ರ ಜೊತೆ ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ವಾಲ್ನಟ್ಸ್ಗಳನ್ನ ಯೂಸ್ ಮಾಡಿ, ಜೊತೆಗೆ ಸಿರಿಧಾನ್ಯಗಳು ನವಣೆ, ಸಜೆ, ಹರ್ಕ, ಸಾಮೆ, ಈ ಥರದ್ದೆಲ್ಲ ಸಿಗುತ್ತಲ್ಲ, ಅದನ್ನೆಲ್ಲ ತಂದು ತೊಳೆದು ಒಣಗಿಸಿ ಮಿಲ್ ಮಾಡಿ, ಹಾ ಹಾ ಅವ್ರ ಮನೇಲಿ ಪ್ರಿಪೇರ್ ಮಾಡಿರೋಂಥದ್ದು. ಹೆಂಗಿದೆ ಫ್ಲೇವರ್ ಅಂದರೆ, ಈ ನಾವು ಉದ್ದಿನದು ಮುದ್ದೆ ಮಾಡ್ತೀವಲ್ಲ, ಉದ್ದಿನ ಮುದ್ದೆ, ಅದಕ್ಕಿಂತ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಈ ಡೆಲಿವರಿ ಆಗಿ ಮಕ್ಕಳಾದಮೇಲೆ ಎಲ್ಲ ಲೇಡೀಸ್ಗಳಿಗೆ ಸೊಂಟ ನೋವಂತೂ ಆ್ಯಸ್ ಯೂಶುವಲ್ ಆಗಿ ಇದ್ದೇ ಇರುತ್ತೆ. ಸೊ ಇದು ಸೊಂಟನ ಗಟ್ಟಿ ಮಾಡುತ್ತೆ. ಲೇಡೀಸ್ ಅಂತಲ್ಲ, ಮಕ್ಕಳಿಗೂ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ಅವರ ID Chaitra ಅಂತ, ಚೈತ್ರ ರವಿ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿರ್ತೀನಿ. ಅವ್ರಿಗೆ DM ಮಾಡಿ, ಇನ್ಸ್ಟಾದಲ್ಲೂ ಕೂಡ ತರಿಸ್ಕೊಳ್ಳಿ. ತುಂಬ ಹೆಲ್ತಿ ಒಂದು ಪ್ರಾಡಕ್ಟ್ ಇದು. ಯಾವುದೇ ರೀತಿ ಆ್ಯಡೆಡ್ ಫ್ಲೇವರ್ ಆಗಲಿ ಅಥವಾ ಕಲರ್ ಆಗಲಿ, ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಆಗಲಿ ಯೂಸ್ ಮಾಡಿಲ್ಲ. ನನಗಿಷ್ಟ ಆಗಿದ್ದು ಏನಪ್ಪ ಅಂದರೆ, ಒಂದು ಹೆಣ್ಮಗು ಸ್ವಂತದಲ್ಲಿ ಏನೋ ಒಂದು ಮಾಡೋಕ್ಕೆ ಮನೇಲಿ ಟ್ರೈ ಮಾಡ್ತಿದ್ದಾರೆ. ಸೊ ನಮ್ಮ ಕೈಲಿ ಆದಷ್ಟು ಸಪೋರ್ಟ್ ಮಾಡೋಣ, ನೀವು ಸಪೋರ್ಟ್ ಮಾಡಿ, ಬೇಕಿದ್ರೆ ತರಿಸ್ಕೊಳ್ಳಿ, DM ಮಾಡಿ ಅಂತ ಹೇಳ್ತಾ ಸ್ವಲ್ಪ ತಿಂಡಿ ತಿಂದ್ಬಿಡ್ತೀನಿ. ಇದ್ರದ್ದು ಗಂಜಿ ಕೂಡ ಮಾಡ್ಕೋಬೋದು ನಾವು ಅರ್ಲಿ ಮಾರ್ನಿಂಗ್. ತುಂಬ ತಂಪಾಗಿರುತ್ತೆ ಫ್ರೆಂಡ್ಸ್, ಈ ಬೇಸಿಗೆಗೆ ತುಂಬ ತಂಪಾಗಿರುತ್ತೆ ಇದು, ಹೊಟ್ಟೆ ತಣ್ಣಗಿರುತ್ತೆ. ಸೊ ಹೆಲ್ತ್ಗೂ ಕೂಡ ಒಳ್ಳೆಯದು. ದುಡ್ಡು ಕೊಟ್ಟು ಅಷ್ಟೋ ಇಷ್ಟೋ ಜ್ಯೂಸ್ ಕೊಟ್ಟು ತಂದು ಕುಡಿಯೋದಕ್ಕಿಂತ ಈ ಥರ ತಂಪು ಪಾನೀಯನ ಮನೇಲೇ ಮಾಡ್ಕೊಂಡು ಕುಡಿದ್ರೆ ಖುಷಿನೂ ಇರುತ್ತೆ, ಹೆಲ್ತಿನೂ ತಿಂದ್ವಿ ಅನ್ನೋ ಸಮಾಧಾನನೂ ಕೂಡ ಇರುತ್ತೆ. ಸೊ ಬೇಕಿದ್ರೆ DM ಮಾಡಿ ತರಿಸ್ಕೊಳ್ಳಿ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ತುಂಬ ಇಷ್ಟ ಆಗಿದ್ದು ಅಂತಂದರೆ, ಆಯ್ ಅಕ್ಕ, ನಾನು ನಿಮ್ಮ ಯೂಟ್ಯೂಬ್ಲಿ ಸುಮಾರು 6-8 ಮಂತ್ಸಿಂದ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದ್ದೀರಾ. ನಿಮ್ಮ ಬಗ್ಗೆ ಮಾತಾಡಬೇಕು ಅಥವಾ ಬರಿಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಸಾರಿ ಅಕ್ಕ. It's okay dear. ನನಗೆ ಈ ಹೆಲ್ಪ್ ಮಾಡಿದ್ದೀರಾ ಅಕ್ಕ, I am so happy, love you ಅಕ್ಕ. ಇಂತಿ Chaitra. Thank you Chaitra, love you too ಜಾಸ್ತಿ. ನಿಮ್ಮ ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you for sending ಅಂತ ಹೇಳ್ತಾ ತುಂಬ ಇಷ್ಟ ಆಯಿತು ನನಗೆ, thank you. Hi ಅಕ್ಕ, ನಾನು ನಿಮ್ಮನ್ನು ಯೂಟ್ಯೂಬ್ಲಿ ಸುಮಾರು 6-8 ಮಂತ್ಸಿಂದ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದ್ದೀರಾ. ನಿಮ್ಮ ಬಗ್ಗೆ ಬರಿಬೇಕು ಅಂದ್ಕೊಂಡೆ, ಬಟ್ ಆದರೆ ಆಗಲಿಲ್ಲ, ಸಾರಿ ಅಕ್ಕ. ನನಗೆ ಈ ಹೆಲ್ಪ್ ಮಾಡಿದ್ದಕ್ಕೆ ಅಕ್ಕ, I am so happy, love you ಅಕ್ಕ. ಇಂತಿ Chaitra. Thank you Chaitra, love you ಜಾಸ್ತಿ. ಇದನ್ನು ಯಾಕೆ ಹೆಲ್ಪ್ ಅಂತ ಅನ್ಕೋತೀರಾ? ಒಂದು ಹೆಣ್ಮಗು ಏನೋ ಒಂದು ಬೆಳಿಬೇಕು, ಕೈಲಾಗಿದ್ದು ಮಾಡಬೇಕು ಅಂತ ಎನರ್ಜೆಟಿಕ್ ಆಗಿ ಇದ್ದೀರಲ್ಲ, ನನಗದು ಖುಷಿಯಾಗಿದ್ದು. ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ. ಫ್ರೆಂಡ್ಸ, ಈ ವಿಡಿಯೋ ಅಥವಾ ಈ ಸ್ಟೋರಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚೈತ್ರ ಅವ್ರಿಗೆ DM ಮಾಡಿ, ನ್ಯಾಚುರಲ್ ಆಗಿರೋ ಒಂದು ಪ್ರಾಡಕ್ಟ್ನ ತರಿಸ್ಕೊಳ್ಳಿ. ಯಾಕಂದರೆ ಅಷ್ಟೋ ಇಷ್ಟೋ ತುಂಬ ದುಡ್ಡು ಕೊಟ್ಟು ತಂಪು ಪಾನೀಯಗಳನ್ನ ಬೇಸಿಗೆಗಾಲದಲ್ಲಿ ತಂದು ಕುಡಿಯೋದಕ್ಕಿಂತ ಈ ಥರ ಹೋಮ್ ಮೇಡ್ ತೊಗೊಂಡು ನಾವೇ ಮನೇಲಿ ಗಂಜಿ ಅಥವಾ ರೊಟ್ಟಿ, ಚಪಾತಿ, ದೋಸೆ ಏನೇ ಒಂದು ಮಾಡ್ಕೊಂಡು ತಿಂದರೆ ಹೆಲ್ತಿ ತಿಂದ್ವಿ ಅಂತ ಸಮಾಧಾನವೂ ಇರುತ್ತೆ, ನಾವೇ ನಮ್ಮ ಕೈಯಾರ ಮಾಡ್ಕೊಂಡು ತಿಂದಿರೋ ಖುಷಿನೂ ಇರುತ್ತೆ. So please DM her, okay.
ಬರೀ ಬರೀ ಬರೀ, ಎಷ್ಟು ಪೇಜ್ ಇಟ್ಕೊಂಡು ಕೂತು ಒಂದಕ್ಕೊಂದು ಕಾಪಿ ಮಾಡಿದ್ರೆ ಹೋಗು ಮಾಡಿಸ್ತೀನಿ ಆಮೇಲೆ. ಬರೀ ಬರೀ, ಇನ್ನೂ ತಿಂಡಿ ತಿಂದಿಲ್ಲ, 11 ಗಂಟೆ ಆಯಿತು.
ಕಾಪಿ ಮಾಡ್ತೀನಿ.
ಎಲ್ಲ ಆ ಕಡೆ. ಹಲೋ, ಏನು ಮಾಡ್ತಾಯಿದ್ದೀರಾ?
ಓದ್ತಿದ್ದೀನಿ.
ಎಲ್ಲಿ ಕೇಳಿಸ್ತಾನೆ ಇಲ್ಲ ನನಗೆ.
ಮನ್ಸಲ್ಲಿ.
ಮನ್ಸಲ್ಲಿ ಓದ್ಬೇಡ, ಬಾಯ್ ಬಿಟ್ಟೋದು. ಅಲ್ಲಿ ಕೂತ್ಕೊಂಡು ಮೂಲೆಯಲ್ಲಿ ಏನು ಮಾಡ್ತಾ ಇದೀಯಾ? ಹಾಂ, ಕೇಳಿಸ್ತಾ ಇಲ್ಲ ನನಗೆ. ಮಲಗಿದ್ಯಾ? ಮಲಗಿರು, ಬಂದೆ. ಕೈಯಲ್ಲಿ ಸಿದ್ದರಾಮಣ್ಣ ಇದೆ.
ಸತೀಶು ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ರು. ಹೂವು ಹಣ್ಣು ಹಬ್ಬಕ್ಕೆಲ್ಲ ಬೇಕು, ಏನೇನು ಬೇಕೋ ತಂದುಬಿಡ್ತೀನಿ, ಯಾಕಂದರೆ ಫುಲ್ಲು ರಶ್ ಆಗಿಬಿಡುತ್ತೆ, ತುಂಬ ಬಿಸಿಲು ಕೂಡ ಇದೆ ಅಂತ ಹೇಳಿ. ಸೊ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಒಂದು ಹಾರ ಬೇಕಿತ್ತು ತಿರುಪತಿ ವೆಂಕಟೇಶ್ವರಂಗೆ, ಹಾರ ಕೂಡ ತೊಗೊಂಬಂದರು. ಸೊ ಮುದ್ದೆ ಮಾಡೋ, ನನಗೆ ಸಾಂಬಾರು ಇದೆಯಲ್ಲ ಅಂತ ಹೇಳಿದ್ರು. ನನಗೆ ಈ ಉರಿ ಬಿಸಿಲಲ್ಲಿ ಮುದ್ದೆ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಹೂವು ಹೂವು ಅಂತ ಹೇಳಬೇಡ ಅಂತ ಹೇಳಿ ಒಂದು ಮೂಟೆ ಹೂವು ಹೊತ್ಕೊಂಬಂದಿದ್ದಾರೆ ನೋಡಿ. ಅದನ್ನೆಲ್ಲ ನನಗೆ ಪೋಣ್ಸೋಷ್ಟ್ರಲ್ಲಿ ಸೊಂಟ ಬಿದ್ದೋಗುತ್ತೆ ಇವತ್ತು. ಸ್ವಲ್ಪ ಮಾವಿನ ಸೊಪ್ಪು ತೋರಣ ಎಲ್ಲ ಮಾಡಿಟ್ಟಿದ್ದೆ ಅವ್ರು ಬರೋ ಅಷ್ಟರಲ್ಲಿ. ಸೊ ಮುದ್ದೆಗೂ ಕೂಡ ಇಟ್ಟಿದ್ದೆ. ಬೇಗ ಬೇಗ ಮುದ್ದೆ ಮಾಡಿ ಸಾಂಬಾರು ಬಿಸಿ ಮಾಡಿ ಅವರಿಗೆ ಊಟಕ್ಕೆ ಕೊಟ್ಬಿಟ್ರೆ ನಂದು ಒಂದು ಕೆಲಸ ಮುಗ್ದಂಗೆ. ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಏನೇನು ಬೇಕು ಫ್ರೂಟ್ಸು ಹಣ್ಣು ಎಲ್ಲ ತೊಗೊಂಬಂದರು. ನಾನು ಅದೇ ರೊಟ್ಟಿಗೆ ಸ್ವಲ್ಪ ಈರುಳ್ಳಿ ಮೊಸರು ಹಾಕ್ಕೊಂಡು ತಿಂದೆ, ಯಾಕಂದರೆ ನನಗೆ ಹೆವಿ ಊಟ ಬೇಡ ಅನ್ನಿಸ್ತಾ ಇತ್ತು. ಬಟ್ ಅವ್ರಿಗೆ ಮಾತ್ರ ಮುದ್ದೆ, ರಾತ್ರಿದೇ ಸಾಂಬಾರು ಅಂದರೆ ಬೇಳೆ ಸಾಂಬಾರು ಇತ್ತು. ಸೊ ಅದೆಲ್ಲ ಬಿಸಿ ಮಾಡಿ, ಬೀನ್ಸ್ ಪಲ್ಯ ಎಲ್ಲ ಇತ್ತು, ಅದೆಲ್ಲ ಬಿಸಿ ಮಾಡಿ ಹಾಕೊಟ್ಟೆ. ಅವ್ರಿಗೆ ಇಂಥದ್ದೇ ಅಂಥದ್ದೇ ಅಂತ ಏನಿಲ್ಲ, ಉಪ್ಸಾರು ಕೊಟ್ಟರು, ಈವನ್ 3 ಡೇಸ್ ಉಪ್ಸಾರು ಕೊಟ್ಟರು, ಒಂದು ಚೂರು ಜಂಬ ಇಲ್ದರ ನೀಟಾಗಿ ಕೂತ್ಕೊಂಡು ಊಟ ಮಾಡಿಬಿಡ್ತಾರೆ. ಯಾಕೆ ನಾನು ಕೆಳಗೆ ಕೂತ್ಕೊಳ್ಳಲ್ಲ ಅಂದರೆ ನನಗೆ ಕಾಲು ನೋವು, ಅದು ನಿಮಗೆಲ್ಲರಿಗೂ ಗೊತ್ತಾಗಿದೆ. ಸೊ ಕಾಲು ಪೇಯ್ನ್ ಇದೆ, ಅದಕ್ಕೋಸ್ಕರ ನಾನು ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಅದು 2 ರೊಟ್ಟಿ ತಿಂದಾದಮೇಲೆ ಸ್ವಲ್ಪ ಮಜ್ಜಿಗೆಯನ್ನು ತಿನ್ನೋಣ ಅಂತ ಹೇಳಿ ಸ್ವಲ್ಪ ಅನ್ನ ಮೊಸರು ತಿಂತಾಯಿದ್ದೆ. ಸತೀಶು ಕೂಡ ಅನ್ನ ಮೊಸರು ತಿಂದರು. ಯಾಕಂದರೆ ಈ ಬೇಸಿಗೆಗೆ ಹೆವಿ ಊಟನೂ ತಿನ್ನೋಕ್ಕಾಗಲ್ಲ ಈ ಬಿಸಿಲಿಗೆ. ಅಷ್ಟರಲ್ಲಿ ಅವರು ತಿಳಿಸಾರು ಪುಡಿ ಉರಿಬೇಕಾಗಿತ್ತು. ನಮ್ಮ ಗೋಡೌನಲ್ಲಿ ಪುಳಿಯೋಗರೆ ಆರ್ಡ್ರ್ ಇದೆ, ಶಿವರಾತ್ರಿ ಹಬ್ಬದ ಪ್ರಯುಕ್ತ 5 ಕ್ವಿಂಟಾಲ್ ಪುಳಿಯೋಗರೆ ಆರ್ಡ್ರ್ ಇದೆ. ಅದಕ್ಕೋಸ್ಕರ ಪುಳಿಯೋಗರೆಗೆ ಗೊಜ್ಜು ಮಾಡಬೇಕಲ್ವ, ತಿಳಿಸಾರು ಪುಡಿ ಬೇಕಲ್ವ, ಹಾಗಾಗಿ ಏನೇನು ಬೇಕು ಧನಿಯಾ, ಎಳ್ಳು, ಗಸಗಸೆ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಪ್ರತಿಯೊಂದು ಮಾರ್ಕೆಟ್ಗೆ ಹೋಗಿದ್ರಲ್ವ, ಆನ್ the way ತೊಗೊಂಬಂದು ಬಿಸಿಲಲ್ಲೆಲ್ಲ ಹಾಕ್ಕೊಂಡಿದ್ರು. ನಾನು ಸಂಜೆ ಬಾಗಿಲು ತೊಳ್ಕೊಂಬಿಡೋಣ ಅಂದ್ಕೊಂಡೆ, ಬಟ್ ಅವರೆಲ್ಲ ಒಣಗಾಕಿದ್ರಲ್ಲ, ಆಮೇಲಿಂದ ತೊಳ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನೆ TV on ಮಾಡಿಕೊಂಡು TV ನೋಡಿಕೊಂಡು ನಾನೊಬ್ಬಳು ಕೈಲೇ ಪೋಣ್ಸೋಕ್ಕಾಗಲ್ಲ, ಸ್ವಲ್ಪ ಎಲ್ಪ್ ಮಾಡಿ ಅಂತ ಕೇಳಿದೆ. ಅವರು ನಾನು ಒಂದೆರಡು ಮಾಡಿಕೊಡ್ತೀನಿ ಗೋಡನ್ ಬಾಗಿಲಿಗೆ ಅಲ್ಲಿಗೆ ಇಲ್ಲಿಗೆ, ಮಿಕ್ಕಿದೆಲ್ಲ ನೀನು ಮಾಡ್ಕೊ ಅಂದರು. ಸರಿ ಆಯಿತು ಅಂತ ನನ್ನ ಮಕ್ಕಳು ತುಂಟ ಮಕ್ಕಳು ಬರೋ ಅಷ್ಟರಲ್ಲಿ ನಾನು ಈ ಕೆಲಸ ಮುಗಿಸ್ಬೇಕಾಗಿತ್ತು. ಯಾಕಂದರೆ ಹೂವನ್ನೆಲ್ಲ ಬಾಲ್ ಥರ ಚೆಂಡು ಥರ ಮನೆ ತುಂಬ ಹರಡಿ ಬಿಸಾಕ್ಬಿಡ್ತಾರೆ, ತುಂಡಾಕ್ಬಿಡ್ತಾರೆ. ಸೊ ಹಾಗಾಗಿ ಆಮೇಲೆ ಏನು ಗೊತ್ತಾ ಒಂದು ವಿಷಯ,
ಸುಮಾರು ಒಂದು ಇಬ್ಬರು ಏನೋ ಆ್ಯಕ್ಚುಲಿ. ಸಿಸ್, ಎಕ್ಸಾಮ್ನ ಟೆನ್ಷನ್ ಥರ ತೊಗೊಳ್ಳೇಬೇಡಿ, ಕೂಲಾಗಿರಿ, ಕಾಮಾಗಿರಿ, ಅವ್ರಿಗೆ ಟೆನ್ಷನ್ ಕೊಡಬೇಡಿ, ನಗ್ನಗ್ತಾ ಹೇಳಿ, ಗದರಬೇಡಿ ಅಂತ. ನಾವು ಗದರಿಲ್ಲ ಅಂದರೆ ಅವರಿಬ್ಬರು ಬಂದು ನನ್ನ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ ಗದರೋದಷ್ಟೇ. ಸೊ ತಲೆನೋವು ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಒಂದು ಸ್ಟ್ರಾಂಗ್ ಕಪ್ಪಲ್ಲಿ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಅವ್ರಿಗೂ ಒಂದು ಲೋಟ ಹಾಲು ಮಾಡಿ ಕೊಟ್ಟೆ. ಅವ್ರು ಹೇಳ್ತಾಯಿದ್ರು, ನನಗೆ ಮಾತ್ರ ಹಾಲು, ನಿನಗೆ ಮಾತ್ರ ಕಾಫಿನ, ನಂಗೆ ಟೀ ಕೊಡು ಅಂತ. ಅವ್ರು ಪಲ್ಟಿ ಹೊಡೆದ್ರು ನಾನು ಅವ್ರಿಗೆ ಟೀ ಕೊಡಲ್ಲ, ಯಾಕಂದರೆ ಅವ್ರಿಗೂ ಗ್ಯಾಸ್ಟ್ರಿಕ್. ಸೊ ಹಾಗಾಗಿ ನನಗಂತೂ ಕಾಫಿ ಬಿಟ್ಟಿರೋಕ್ಕಾಗಲ್ಲ. ಅವ್ರು ಸ್ವಲ್ಪ ಹಾಲಿಗೆ ಅಡಿಕ್ಟ್ ಆಗಲಿ ಅಂತ ಅವ್ರಿಗೆ ಹಾಲು ಕೊಡ್ತಾಯಿದ್ದೀನಿ ಅಷ್ಟೇ. ಅವ್ರು ಇನ್ನೂ ಕುಡ್ದಿರಲಿಲ್ಲ, ಬಟ್ ನಾನು ಕುತ್ಕೊಂಡು ಕುಡ್ಕೋತಾ ಇದ್ದೆ. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು, ಅದು ನನ್ನ ಪಾಡಿಗೆ ನಾನು ಎಲ್ಲ ಕಾಫಿ ಎಲ್ಲ ಕುಡ್ದಾಮೇಲೆ ಹೂವೆಲ್ಲ ಪೋಣ್ಸಾದಮೇಲೆ ಅಷ್ಟರಲ್ಲಿ ಸತೀಶ್ ಕೂಡ ಕೆಳಗಡೆ ಹೋಗಿ ಎಲ್ಲ ಮೂಟೆ ಕಟ್ಟಿ ಎತ್ತಿಡ್ತಾಯಿದ್ರು. ಪಾಪ ಒಬ್ಬರೇ ಕಷ್ಟಪಡ್ತಾರೆ, ಎಲ್ಲ ಕೆಳಗಡೆ ಎಲ್ಲ ಚೆಲ್ಲಿ ಎಲ್ಲ ಗಲೀಜು ಮಾಡಿದ್ರು. ಹಾಗಾಗಿ ನಾನು ಕೂಡ ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಎಲ್ಲ ಎತ್ತಿಟ್ಕೊಡ್ತಾ ಇದ್ದೀನಿ. ಎಲ್ಲನೂ ಚೆಲ್ಬಿಟ್ಟಿದ್ರು. ಸೊ ಅವ್ರು ಎತ್ತಿ ಎತ್ತಿ ಕೊಡ್ತಾಯಿದ್ರು, ನಾನು ತೆಗ್ದೆಲ್ಲ ಒಳಗಡೆ ಇಟ್ಟೆ. ಅಷ್ಟರಲ್ಲಿ ನನ್ನ ಕಪಿ ಸೈನ್ಯ ಕೂಡ ಬಂತು ಎಕ್ಸಾಮ್ ಮುಗಿಸ್ಕೊಂಡು. ಮನೆ ತುಂಬ ಬುಕ್ಸ್ ಎಲ್ಲ ಹರಡ್ಕೊಂಡು ಕೊಡ್ಕೊಂಡು ಏನೋ ದೊಡ್ಡ IAS office exam ಬರೆಯೋ ಥರ ಇವಳು ಬಿಹೇವಿಯರ್ ನೋಡಿ ಯಾವ ಥರ ಎಲ್ಲ ತುಂಬ್ತಾ ಇದ್ದಾಳೆ. ಅವಳಿಗಿನ್ನೂ 4-5 ಎಕ್ಸಾಮ್ ಇದೆ, ಅಷ್ಟರಲ್ಲೇ ಅದನ್ನೆಲ್ಲ ತೂಕಕ್ಕೆ ಕೂಡ ಪ್ಲ್ಯಾನಲ್ಲಿದ್ದಾಳೆ. ಯಾಕಂದರೆ ದುಡ್ಡು ಸಿಗುತ್ತೆ, ಸಮ್ಮರಲ್ಲಿ ಮಜಾ ಮಾಡ್ಬೋದು ಅನ್ನೋ ಇಂಟೆನ್ಷನಲ್ಲಿ. ನಾನು ಅದಕ್ಕೆ ಗುರಾಯಿಸ್ಕೊಂಡು ನೋಡ್ಕೊಂಡು ಕೂತಿದ್ದೆ. ಅದೆಲ್ಲ ಏನು ಮಾಡ್ತೀಯಾ ಅಂತ ಕೇಳಿದರೆ, ಏನು ಮಾಡಲ್ಲ ಅಮ್ಮ, ಎಲ್ಲ ಒಂದು ಕಡೆ ಎತ್ತಿಡ್ತೀನಿ, ಎಲ್ಲ ಕಚಪಿಚಿ ಆಗಿತ್ತಲ್ವಾ, ನಾಳೆ ಹಬ್ಬ ಅಲ್ವಾ, ಅದಕ್ಕೆ ನಾನೆಲ್ಲ ಒಂದು ಕಡೆ ಒಂದು ಬ್ಯಾಗಿಗೆ ಹಾಕಿ ಎತ್ತಿಡ್ತೀನಿ ಅಂತ ಡವ್ ರಾಣಿ ನನ್ನ ಹತ್ರ ಡವ್ ಹೊಡಿತಾ ಇದ್ದಾಳೆ. ಇವಳ ಮೈಂಡಲ್ಲಿ ಏನು ಓಡ್ತಾ ಇದೆ ಕ್ಯಾಸೆಟ್ ಅಂತ ನಂಗೆ ಚೆನ್ನಾಗಿ ಗೊತ್ತು ಆಲ್ರೆಡಿ. ಬಟ್ ಅದಕ್ಕೆಲ್ಲ ನಾನು ಅವಕಾಶ ಮಾಡಿಕೊಡೋದಿಲ್ಲ. ಮಾಡಲಿ ಮಾಡಲಿ, ಒಂದು ಬ್ಯಾಗಿಗೆ ಹಾಕಿ ಇಡ್ತಾ ಇದ್ದಾಳಲ್ವ, ಇಡ್ಲಿ ಅಂದ್ಕೊಂಡು ನಾನು ಸುಮ್ಮನೆ ನೋಡ್ತಾ ಕೂತ್ಕೊಂಡೆ. ಅಷ್ಟರಲ್ಲಿ ನಮ್ಮ ಕುಕ್ಕು ಕೂಡ ಬಂದರು, ಅಂದರೆ ಸಾಂಬಾರು ಪುಡಿ, ತಿಳಿ ಸಾರು ಪುಡಿ ಎಲ್ಲ ಉರಿತಾಯಿದ್ರು. ಸುಮಾರು ಜನ ನನಗೆ ಕಮೆಂಟಲ್ಲಿ ಹೇಳಿದ್ರಿ, ಸಿಸ್ ನಿಮ್ಮ ಗೋಡನಲ್ಲಿ ಮಾಡೋಂಥ ಸಾಂಬಾರು ಪುಡಿ ಹೇಗೆ ಮಾಡ್ತೀರಾ, ತಿಳಿ ಸಾರು ಪುಡಿ ರೆಸಿಪಿ ಹಾಕಿ, ರೆಸಿಪಿ ಹಾಕಿ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಒಂದು ಹೇಳಬೇಕು, ಶ್ವೇತಾ ಅಡುಗೆ ಮನೆ ಅಂತ ಇಟ್ಕೊಂಡಿದ್ದೀರಾ, ನಿಮ್ಮ ಯೋಗ್ಯತೆಗೆ ಒಂದು ಅಡುಗೆ ವಿಡಿಯೋನೂ ಹಾಕೋದಿಲ್ಲ, ಬರೀ ಜ್ಯುವೆಲ್ರಿ ತೋರಿಸ್ತೀರಾ, ಚಿನ್ನ ತೋರಿಸ್ತೀರಾ, ಬೆಳ್ಳಿ ತೋರಿಸ್ತೀರಾ, ಸೀರೆ ತೋರಿಸ್ತೀರಾ ಅಂತೆಲ್ಲ ನಾನ್ಸೆನ್ಸ್ ಕಮೆಂಟ್ ಮಾಡೋ ಬದಲು ನಾನು ಎಷ್ಟು ವೆರೈಟೀಸ್ ಆಫ್ ಸ್ವೀಟ್ಸ್ ಹಾಕಿದ್ದೀನಿ, ಎಷ್ಟು ವೆರೈಟೀಸ್ ಆಫ್ ಅಡುಗೆಗಳು ಹಾಕಿದ್ದೀನಿ, ಫಸ್ಟು ನನ್ನ ಹಳೆಯ ವಿಡಿಯೋಯಿಂದ ನೋಡ್ಕೊಂಬನ್ನಿ ಅಂತ ಹೇಳೋಕ್ಕೆ ಒಂದೇ ಇಷ್ಟಪಡ್ತೀನಿ. ಎಲ್ರಿಗೂ ಅಲ್ಲ, ಕೆಲವೊಂದು ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡಲೇಬೇಕು.
ಎಲ್ಲ ಕಡೆ ಹೇಳಿದ್ರು ನನ್ನ ವಿಡಿಯೋ ನೋಡ್ತಾರೆ, ನೋಡಿ ಬಂದು ತಿರ್ಗಾ ಮತ್ತದೇ ಡೈಲಾಗ್ ಹೊಡಿತಾರೆ. ಸೊ ಬಿಟ್ಟಾಕಿ. ನಾನು ಒಂದೇನು ಹೇಳ್ತಾ ಇದ್ದೀನಿ ಅಂದರೆ, 5 ಕ್ವಿಂಟಲ್ಗೆ ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದಾರೆ. ಪುಳಿಯೋಗರೆ ಗೊಜ್ಜು ಮಾಡೋಕ್ಕೆ ಮೇನ್ ಇಂಗ್ರೀಡಿಯೆಂಟ್ ತಿಳಿಸಾರು ಪುಡಿ. ತಿಳಿಸಾರು ಪುಡಿ ಹೇಗೆ ಹುರ್ಕೊಳ್ಳೋದು ಅಂತ ನಾನು ಇವತ್ತು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ನಾನು ಬೆಳಗ್ಗೆ ನಿಮಗೆ ಅನ್ನದಿಂದ ಮಾಡೋ ರೊಟ್ಟಿ ರೆಸಿಪಿ ತೋರಿಸ್ದೆ. ಇವಾಗ ತಿಳಿಸಾರು ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಅಥವಾ ಗುಂಟೂರು ಮೆಣ್ಸಿನ್ಕಾಯಿ ತೊಗೊಳ್ಳಿ. ಖಾರಕ್ಕೆ ಎಷ್ಟು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ನೀವು ಯಾವ ಅಳತೆ ಪ್ರಮಾಣದಲ್ಲಿ ಮಾಡ್ತೀರಾ ಮಾಡ್ಕೊಳ್ಳಿ. ಬಟ್ ನಾನು ತೋರಿಸ್ತಾ ಇರೋದು ಹ್ಯೂಜ್ ಅಮೌಂಟ್, ಬಿಗ್ ಅಮೌಂಟ್. ಅದರಲ್ಲಿ ಕಡಿಮೆ ಮಾಡ್ಕೊಳ್ಳಿ, ತುಂಡು ಹಾಕೊಳ್ಳಿ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಧನಿಯಾ ಫಸ್ಟಿಗೆ ಏನು ಮಾಡಬೇಕು ಅಂದರೆ, ಒಂದು ದೊಡ್ಡ ಪಾತ್ರೆ ಕಡಾಯದಲ್ಲಿ ಮೆಣಸಿನ್ಕಾಯಿ ಮತ್ತು ಧನಿಯಾ ಬೀಜ ಚೆನ್ನಾಗಿ ಹುರ್ಕೋಬೇಕು ಬಿಸಿ ಆಗೋ ತನಕ. ಒಂದು ಕಡಾಯಿ ಇಟ್ಕೋಬೇಕು, ಒಂದು ಡ್ರಾಪ್ ಆಯಿಲ್ ಹಾಕ್ಕೋಬೇಕು, ಎಲ್ ಜಿಂಗ್ ಹಿಂಗು ತುಂಡು ಹಾಕೋಬೇಕು. ರೋಸ್ಟ್ ಆದಮೇಲೆ ಕರಿಬೇವು, ಕಾಳು ಮೆಣಸು, ಅದಾದಮೇಲೆ ಸ್ವಲ್ಪ ಒಂದು ಪೀಸಷ್ಟು ಚಕ್ಕೆ, ಲವಂಗ. ನಾನು ಹೇಳ್ತಾ ಇರೋದು ಹೋಟೆಲ್ ಸ್ಟೈಲಲ್ಲಿ ಮಾಡ್ಕೊಳ್ಳಿ. ಉದ್ದಿನಬೇಳೆ, ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಕರಿಮೆಣಸು ಬೇಕು ಇದಕ್ಕೆ, ಖಾರ ಬೇಕು, ಸೊ ಕರಿಮೆಣಸು ಹಾಕ್ಕೊಳ್ಳಿ. ಅದಾದ ಮೇಲೇ ಚೆನ್ನಾಗಿ ಕರಿಬೇವು ಹಾಕ್ಕೊಳ್ಳಿ. ರೋಸ್ಟ್ ಆಗಬೇಕದು, ಘಮ್ ಅಂತ ಅರೋಮಾ ಬರ್ತಾಯಿದೆ, ಚಿಟಪಟ ಚಿಟಪಟ ಅಂತ ಅರೋಮಾ ಬರೋ ತನಕ ಬಾಡಿಸ್ಕೋಬೇಕು. ಅದೆಲ್ಲ ಬಂದ ಮೇಲೆ ನಾವೇನು ಈ ಸೈಡಲ್ಲಿ ಮೆಣಸಿಕಾಯಿ, ಧನಿಯಾ ಫಸ್ಟೇ ಹುರಿದಿಟ್ಕೊಂಡಿರ್ತೀವಿ, ಅದಕ್ಕೆ ಆಯಿಲ್ ಹಾಕ್ತೀರಾ ಡ್ರೈ ರೋಸ್ಟ್ ಏನು ಮಾಡಿಟ್ಕೊಂಡಿರ್ತೀವಿ ಅದನ್ನು ಅದಕ್ಕೆ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಬೇಕು. ಇಷ್ಟೇ ನೋಡಿ ಎಲ್ಜಿಂಗ್ ಎಷ್ಟು ಹಾಕಿದ್ದಾರೆ ಅಂತ. ತಿಳಿಸಾರು ಪುಡಿಗೆ ಮೇಯ್ನ್ ಬೇಕಾಗಿರೋದೇ ಇಂಗು. ಹಿಂಗು ತೆಂಗು ಇದ್ದರೆ ಮಂಗಾನೂ ಅಡುಗೆ ಮಾಡ್ತಾಳೆ ಅಂತ ಹಳೆ ಕಾಲದ ಗಾದೆ ಇದೆ, ನಿಮಗೆಲ್ರಿಗೂ ಗೊತ್ತು. ಸೊ ಹಿಂಗಿದ್ರೆ ಹಿಂಗು ತಿಂದಷ್ಟು ಬ್ರೈನ್ ಶಾರ್ಪ್ ಆಗುತ್ತೆ, ಬುದ್ಧಿ ಚುರುಕಾಗುತ್ತೆ. ಅದಕ್ಕೋಸ್ಕರ ಎಲ್ಲ ಭಟ್ರು ಎಲ್ಲ ಸಾಂಬಾರು ಪುಡಿಗೂ ಹಾಕ್ತಾರೆ, ತಿಳಿಸಾರು ಪುಡಿಗೂ ಹಾಕ್ತಾರೆ, ಬಿಸಿಬೇಳೆ ಬಾತ್ ಪುಡಿಗೂ ಹಾಕ್ತಾರೆ. ಬಟ್ ತಿಳಿಸಾರು ಪುಡಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ತಾರೆ. ಸೊ ಅದು ಚೆನ್ನಾಗಿ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ನಾನು ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಪತಿದೇವರು ಹಲ್ಲು ಬಿಡ್ತಾಯಿದ್ದಾರೆ, ಇದನ್ನೆಲ್ಲ ನೀನು ತೋರಿಸ್ಬಿಡು, ಅವರೆಲ್ಲ ಮನೇಲಿ ಮಾಡ್ಕೊಂಬಿಡ್ಲಿ, ನಮಗೆ ಬರೋ ಆರ್ಡ್ರೂ ಬರ್ದೇರಂಗೆ ಮಾಡಿಬಿಡ್ತೀರಾ. ನನಗೆ ಅಂತಲ್ಲ, ಈಗ ಎಷ್ಟೋ ಜನ ಯೂಟ್ಯೂಬರ್ಸ್ದೆಲ್ಲ ಇದೇ ಕತೆ. ಸೊ ಅವ್ರು ನಮ್ಮ ಪತಿದೇವರು ನನ್ನ ಕಾಲು ಎಳೀತಾ ಇದ್ದಾರೆ, ಅದಕ್ಕೆ ನಾನಂದೆ ನನ್ನ ವ್ಯೂವರ್ಸ್ ಕೇಳಿದ್ದಾರೆ, ಸೊ ನಾನು ಅದಕ್ಕೆ ಅವ್ರಿಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ, ತಪ್ಪ ಮಾಡಿಕೊಂಡ್ರೆ ಮಾಡ್ಕೋಬಾರ್ದಾ ಅಂತಲೂ ಕೂಡ ಕೇಳ್ತಾ ಇದ್ದೆ. ಫೈನಲಿ ಜೀರಿಗೆ ಮಿಕ್ಸ್ ಮಾಡಬೇಕು, ಯಾಕಂದರೆ ಜೀರಿಗೆ ಜಾಸ್ತಿ ಬೇಗ ಹಾಕ್ಬಿಟ್ರೆ ಚೆನ್ನಾಗಿ ರೋಸ್ಟ್ ಹೋಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೇಬಾರ್ದು, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೇ ಅರೋಮ ಚೆನ್ನಾಗಿ ಬರೋದು. ಈಗ ನಾವೇನೆಲ್ಲ ಹುರಿದು ಇಟ್ಕೊಂಡಿದ್ದಿದ್ದು ನಾನೇನು ತೋರಿಸ್ದೆ, ಮೆಣಸು ಮತ್ತು ಧನಿಯಾಗೆ ಹಾಕಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಚೆನ್ನಾಗಿ ಆರಿಸ್ಬೇಕು. ತಣ್ಣಗಾದಮೇಲೆ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡ್ಕೋಬೇಕು.
ಮನೇಲೂ ಕೂಡ ಮಿಕ್ಸಿಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳೋದಾದರೆ ಮಿಕ್ಸಿಲೂ ಕೂಡ ಪುಡಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ತಿಳಿಸಾರು ಪುಡಿ ರೆಡಿ ಆಗುತ್ತೆ. ಬೇಕಂದಾಗ ಟೊಮೆಟೊ ಬೇಳೆ ಬೇಯಿಸ್ಕೊಳ್ಳೋದು, ತಿಳಿಸಾರು ಪುಡಿ ಹಾಕೊಳ್ಳೋದು, ತಿಳಿಸಾರು ಮಾಡ್ಕೊಂಡು ಬ್ಯಾಟಿಂಗ್ ಮಾಡೋದು. ಸೊ ಇವಾಗ ಇದನ್ನೆಲ್ಲ ಹುರಿದಾದ್ಮೇಲೆ 2-3 ಪರಾತಾಗೆ ಒಣಗಾಕ್ತಾ ಇದ್ದಾರೆ. ಚೆನ್ನಾಗಿ ಆರಬೇಕದು, ಆರಿದ್ರೇ ಅದು ಪುಡಿ ನೈಸ್ ಆಗೋದು. ಈ ಬಿಸಿ ಬಿಸಿ ತೊಗೊಂಡೋಗಿ ಕಲ್ಲಿಗೆ ಹಾಕಿದ್ರೆ, ಅಂದರೆ ಮಿಲ್ಲಿಗೆ ಕೊಟ್ಟರೆ 4 ಮಿಲ್ಗೆ ಕಚ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಅದಕ್ಕೆ ಫ್ಯಾನ್ ಹಾಕಿ ಒಣಗಿಸ್ತಾ ಇದ್ದಾರೆ. ಸೊ ನಮ್ಮ ಕಷ್ಟ, ನಮ್ಮ ಕೆಲಸ ಎಷ್ಟು ರಿಸ್ಕಿನ ಕೆಲಸ ಅಂತ ನಮಗೆ ಮಾತ್ರ ಗೊತ್ತು. ಅದು ಒಂದು ದಬ್ರಿ ಎಷ್ಟು ತೂಕ ಇದೆ ಅಂತಲೂ ನನಗೆ ಗೊತ್ತು, ಯಾಕಂದರೆ ಅದನ್ನೆಲ್ಲ ಕೈಯಲ್ಲಿ ಎತ್ತು ತೊಳೆದಿದ್ದೀನಲ್ವ. ಸೊ ಅದೆಲ್ಲ ಒಣಗಕ್ಕೆ ಬಿಟ್ಟು ನಾನು ನನ್ನ ಕೆಲಸ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ 10:30 ಆಗೇ ಹೋಯಿತು. ಸೊ ನಾನು ಮತ್ತೆ ಎಲ್ಲ ಗೋಡೌನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಕಸ ಗುಡಿಸಿ, ಗೋಡೌನೆಲ್ಲ ಒರೆಸಿ, ಆಫೀಸೆಲ್ಲ ಕಸ ಗುಡಿಸಿ, ಆಫೀಸ್ ರೂಮೆಲ್ಲ ಒರೆಸಿ. ಯಾಕಂದರೆ ನಾಳೆ ಹಬ್ಬ, ಶಿವರಾತ್ರಿ ಹಬ್ಬ, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ. ಸೊ ನಾನು ಹಿಂದಿನ ದಿನ ಮಾಡ್ಕೊಂಬಿಡೋಣ ಅಂತ ನಾನು ಏನು ಹೂವು ಎಲ್ಲ ಪೋಣಿಸಿದ್ದೆ, ಮಾವಿನ ಸೊಪ್ಪು, ಹೂವು, ಚೆಂಡು ಹೂವು ಎಲ್ಲನೂ ಬಾಗಿಲಿಗೆ ತೋರಣ ಎಲ್ಲ ಹಾಕಿ ಆಫೀಸ್ ರೂಮೆಲ್ಲ ಪಳಪಳ ಅನ್ನೋ ಥರ ಕ್ಲೀನ್ ಮಾಡಿ, ಗೋಡೌನೆಲ್ಲ ಉಜ್ಜಿ ತೊಳೆದು ಬಾಗಿಲೆಲ್ಲ ಗುಡಿಸಿ, ಬಾಗಿಲಿಗೆಲ್ಲ ನೀರು ಹಾಕಿ ನೀಟಾಗಿ ನಮ್ಮ ಕೋಳಿ ಜುಗುಡ್ಸ್ಕೊಂಡು ಕೂತ್ಕೊಂಡಿದೆ. ಅದು ಇನ್ನೂ ಕಟ್ ಮಾಡಿಲ್ಲ ನಾವು, ಅದಲ್ಲೇ ಕೂತಿದ್ದೆ ನೋಡಿ. ಸೊ ಫೈನಲಿ ಇವಾಗ ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ಟೈಮ್ 11 ಗಂಟೆ ಆಗೇ ಹೋಯ್ತು. ಕಣ್ಣು ಆಲ್ರೆಡಿ ಚುಚ್ಚಕ್ಕೆ ಸ್ಟಾರ್ಟ್ ಆಗಿದೆ, ಯಾಕಂದರೆ ಬೆಳಗ್ಗೆ 4 ಗಂಟೆಯಿಂದ ಒಂದೇ ಸಮ ಕೆಲಸ ಮಾಡ್ತಾಯಿದ್ದೀನಿ. ನಾನು ರಂಗೋಲಿ ಹಾಕ್ತಾಯಿದ್ದೆ, ನನ್ನ ಮಕ್ಕಳು ಕೂಡ ಬಂದು ಕೂತ್ಕೊಂಡ್ರು. ನಾನು ಆ ಕಲರ್ ಹಾಕ್ತೀನಿ, ಈ ಕಲರ್ ಹಾಕ್ತೀನಿ ಅಂತ ಅಂದ್ಕೊಂಡು ಅವ್ರದ್ದು ಇದ್ದಿದ್ದೇ ಕಿತಾಪತಿ ಡೈಲಿ. ನಾನು ಈ ಕಡೆ ಬಾಗ್ಲಿಗೆ ಹಾಕೋದು ಬೇಡ, ಬೆಳಗ್ಗೆ ನೀರು ಬಂದು ಎಲ್ಲ ಹೊರ್ಟೋಗುತ್ತೆ ಅಂತ ಒಂದು ಮನಸ್ಸಿತ್ತು. ಬಂದರೆ ಬರಲಿ, ಹೋದರೆ ಹೋಗಲಿ, ನೀರು ಬಂದರೆ ಕೊಚ್ಕೊಂಡು ಹೋದರೆ ಹೋಗಲಿ, ಅತ್ಲಾಗಿ ಹಾಕೋದು ಅಭ್ಯಾಸ, ಎರಡು ಬಾಗ್ಲಿಗೂ ಒಂದೊಂದು ರಂಗೋಲಿ ಹಾಕೋದು ಅಭ್ಯಾಸ, ಹಾಕ್ಬಿಡೋಣ ಅಂತ ಹೇಳಿ ಆ ಕಡೆ ಒಂದು ಬಾಗ್ಲಿಗೆ, ಈ ಕಡೆ ಒಂದು ಬಾಗ್ಲಿಗೆ ಈ ಸಲ ಪುಟ್ಟ ಪುಟ್ಟದೇ ಹಾಕ್ತಾಯಿದ್ದೀನಿ. ಯಾಕಂದರೆ ಟೈಮ್ 11 o'clock, 11:15 ಕೂಡ ಆಗಿತ್ತು. ನನಗೆ ನಿಜವಾಗ್ಲೂ ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಯಾಕಂದರೆ ಮಜ್ಜಿಗೆ ಅನ್ನ ತಿಂದಿದ್ದು ಮಧ್ಯಾಹ್ನ. ಮಜ್ಜಿಗೆ ಅನ್ನ ತಿಂದರೆ ಬೇಗ ಜೀರ್ಣ ಕೂಡ ಆಗುತ್ತೆ, ಹಾಗಾಗಿ ಹೊಟ್ಟೆ ಕೂಡ ತುಂಬ ಹಸಿತಾ ಇತ್ತು. ಫಸ್ಟಿಗೆ ನನಗೆ ನಿದ್ದೆ ಮಾಡಬೇಕಿತ್ತು ಫೈನಲಿ. ಸೊ ಹಾಗಾಗಿ ಇದೆಲ್ಲ ಮುಗಿಸ್ಬಿಟ್ಟು ಫಸ್ಟ್ ಹೋಗಿ ಊಟ ಮಾಡಿಬಿಡ್ಲಾ ಅನ್ನೋ ಥರ ಫೀಲ್
ಹೇಗಿದ್ಯಾ?
ಹೆಂಗ್ ಕೊಡ್ತೀನಿ ಚಾರು ನಿನ್ಗೀಗ ನಿಜ.
ಆಗ್ತಾಯಿತ್ತು ನನಗೆ.
ಏನ್ ಮಾಡ್ತಾ ಇದ್ಯಾ? ನಾನು ನಿನ್ ಮಗಳು ತಾನೇ, ಬೈಬಾರ್ದಪ್ಪ. ಅಷ್ಟು ವೀಡಿಯೋ ಮಾಡ್ಕೊಟ್ಟಿದ್ದೀನಿ, ಅಷ್ಟು ವೀಡಿಯೋ ಮಾಡ್ಕೊಡ್ತೀನಿ ನಿಂಗೆ, ಬೈತಾರ? ಏನಾದರೂ ಗಿಫ್ಟ್ ಕೊಡ್ಬೇಕು ತಾನೇ ಆ ವೀಡಿಯೋ ಮಾಡೋಕ್ಕೆಲ್ಲ.
ಕೊಡ್ತೀನಿ ಕೊಡ್ತೀನಿ, ಮೇಲೆ ಸರಿಯಾಗಿರೋ ಗಿಫ್ಟ್ ಕೊಡ್ತೀನಿ. ಎಷ್ಟು ಗಿಫ್ಟ್ ಕೊಡ್ತೀನಿ ಅಂದರೆ ಇವತ್ತು ನಿನಗೆ ಅನ್ಫರ್ಗೆಟಬಲ್.
Hi, hi, how are you? I am so fine. Want you, bless you, walk me, kiss me.
ಚಿನ್ನಿ ಲೂನಿ ಚಿನ್ನಿ ನಿನ್ನ see I am sitting like ನಿನ್ನ.
ಲೇ.
ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ರಂಗೋಲಿ ಬಿಡಿಸ್ತಿದ್ದೆ. ಅಮ್ಮ ಇವಾಗ ಬಂದು ಮಧ್ಯಕ್ಕೆ ಡ್ರಾ ಮಾಡಿದ್ರು ಅಂತ.
ನೀ ಬಿಡಿಸ್ತಾ ಇದ್ದೀವಾ?
ಅವಾಗಿಂದ ಇದೆಲ್ಲ ಡ್ರಾ ಮಾಡಿದೆ ಫ್ರೆಂಡ್ಸ್. ಇದು ಒಂದು ಅಮ್ಮ ಮಾಡ್ತಾ ಇದ್ದಾರೆ. ನಂಗಿದು ಸ್ವಟ್ಟ ಪಟ್ಟ ಬರೆದು ಬಿಡ್ತೀನಿ ಅದಕ್ಕೆ. ಇದು ನೋಡಿ, ಇವೆರಡನ್ನ ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ. ನಮ್ಮಮ್ಮ ಬರೀ ವೀಡಿಯೋ ಮಾಡ್ತಿದ್ರು, ಇಷ್ಟು ಕಷ್ಟಪಟ್ಟು ಮಾಡಿದ್ದೀನಿ. ಇದು ಒಂದು ನಮ್ಮಮ್ಮ ಬರೆದ್ರು, ಇವೆಲ್ಲ ನಾನೇ ಬರೆದಿದ್ದು ಫ್ರೆಂಡ್ಸ್. ನೋಡಿ, ನಮ್ಮಮ್ಮ ನನ್ನ ಕೈಲಿ ಡ್ರಾ ಮಾಡಿಸಿದ್ರು ಫೋನ್ ಕೊಟ್ಬಿಟ್ಟು.
ಕಪಾಳಕ್ಕೆ ಹೊಡೆದ್ರೆ ಹಂಗೆ ಹಿಂಗೆ ಆಗ್ಬಿಡ್ಬೇಕು
ನೋಡಿ ಫ್ರೆಂಡ್ಸ್, ಸುಮ್ಮನೆ ಬೈತವ್ರೆ. ಇಷ್ಟೊತ್ತು ಡ್ರಾ ಮಾಡಿಸ್ಕೊಳಗಂಟ ನಾನು ತಾನೇ ಡ್ರಾ ಮಾಡಿದ್ದು ಅಮ್ಮ.
ಈಗ ಆಯ್ತು ಬಾ, ಮರೂನ್ಗೆ ಹಾಕು, ಮರೂನ್ ಹಾಕು ಬಾ, ಸರ್ಕಲ್ಗೆಲ್ಲ ಇಟ್ಬಿಡ್ ಬಾ.
ನೋಡಿ ಫ್ರೆಂಡ್ಸ್, ಮತ್ತೆ ಹಾಕಿಸ್ತವ್ರೆ. ಇಲ್ಲಿಗೆ ಹಾಕ್ಬೇಕು.
ಸರ್ಕಲ್ ನೀಟಾಗಿ ಹಾಕು. ಏನ್ ಮಾಡ್ತಾ ಇದೀಯ ಅಲ್ಲಿ? ಆಫ್ ಮಾಡು.
ನೋಡಿ, ಈ ಥರ ತಾನೇ. ನೋಡಿ ಫ್ರೆಂಡ್ಸ್, ಹಾಕ್ತಾನೆ ಅಂತ.
ಬೆಳಗ್ಗೆ ಹೊತ್ತೆಲ್ಲ ಕೊಚ್ಕೊಂಡು ಎದ್ದೋಳಷ್ಟರಲ್ಲಿ.
ಮತ್ತೇನಾಗ್ಬಿಡುತ್ತೆ?
ಹುಚ್ಚು.
ತಗೋ.
ಆಫ್ ಮಾಡು.
ಅಯ್ಯೋ.
ಸೊ ಫೈನಲಿ 11:30, 11:45 ಆಯಿತು ನನ್ನ ರಂಗೋಲಿಗಳನ್ನ ಬಿಡಿಸೋ ಅಷ್ಟರಲ್ಲಿ. ಹೇಗಿದೆ ರಂಗೋಲೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇನ್ನೂ ತುಂಬ ವೀಡಿಯೋ ಇದೆ, ಯಾಕಂದರೆ ಮಾರ್ನಿಂಗ್ ತನಕ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು. ಒಂದೇ ವಿಡಿಯೋದಲ್ಲಿ ಮಾಡೋಕ್ಕಾಗಲ್ಲ, ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಹೋಗಿ ದಬಾಕೋತೀನಿ, ಸ್ವಲ್ಪ ಏನಿದೆ ನೋಡಿ ತಿಂದ್ಬಿಟ್ಟು ಬೆಳಗ್ಗೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಂದು ಮಾತು, ರಂಗೋಲಿ ಹೇಗಿದೆ ಕಮೆಂಟಲ್ಲಿ ಹೇಳಿ. ನನ್ನ ಮಗಳು ಲೂಸ್ ಮಗಳು ಏನೇನೋ ಮಾತಾಡಿದಾಳೆ, ದಯವಿಟ್ಟು ಬೇಜಾರಾಗಬೇಡಿ, ಮನ್ಸಿಗೇನೂ ತೊಗೋಬೇಡಿ. ಹಾಯ್ ಫ್ರೆಂಡ್ಸ್ ಗೀ ಫ್ರೆಂಡ್ಸ್ ಅಂದ್ಕೊಂಡು ಏನೇನೇನೇನೋ ಪೇಚಾಡಿದಾಳೆ. ಅವಳಿಗೂ ನಿದ್ದೆ ಕಣ್ಣು ಪಾಪ. ನಾನು ಹೋಗೋ ತನಕ ನಾನು ಹಿಂದೆ ನಾಯಿ ಮರಿ ಥರ ಬಾಲ ಥರ ಕಾಯ್ಕೊಂಡು ನಿಂತಿದ್ಲು. ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thank you for watching, keep supporting me, love you ಜಾ.